ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, tumkur ಜಿಲ್ಲೆಯ thimmanayakanahalli ಕೆರೆಯು ಅಳಿವಿನ ಅಂಚಿಗೆ ತಲುಪಿದೆ. ಇದಕ್ಕೆ ಕಾರಣ ಕೆರೆಯ ಸುತ್ತಮುತ್ತಲು ಜಮೀನುಗಳು ದಲಿತ ರೈತಾಪಿ ಜನದ್ದಾಗಿದೆ ಎಂದು ದೂರು ಬಂದಿದೆ. ದಲಿತರ ಜಮೀನುಗಳು ಕೆರೆಯ ಸುತ್ತಮುತ್ತಲು ಇರುವುದನ್ನು ಜಾತಿಯ ಆಧಾರದ ಮೇಲೆ ಶೋಷಣೆಯ ನೆರಳನ್ನು ಕಾಣಬಹುದಾಗಿದೆ. ಆದರೂ ಸಹ ರೈತಾಪಿ ಜನರಾಗಿರ್ತಕ್ಕಂಥ ದಲಿತ ಸಮುದಾಯದವರು ತಮ್ಮ ಕೆರೆಯ ರಕ್ಷಣೆ ಆಗಲೇಬೇಕೆಂದು ಹೋರಾಟ ಮಾಡುತ್ತಿದ್ದಾರೆ. ಈ ಹೋರಾಟವನ್ನು ಹತ್ತಿಕ್ಕಿ ನಿರ್ಲಕ್ಷ್ಯ ಧೋರಣೆ ತೋರುತ್ತಿರುವುದು ಅರಣ್ಯ ಇಲಾಖೆ, ಜಿಲ್ಲಾ ಪಂಚಾಯಿತಿ ಇಲಾಖೆ, ಚುನಾಯಿತ ಜನಪ್ರತಿನಿಧಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳು. ಆದರೂ ಸಹ ಶತಾಯ ಗತಾಯ ತಮ್ಮ ಊರಿನ thimmanayakanahalliಯ ಕೆರೆಯನ್ನು ಸಂರಕ್ಷಿಸಿಕೊಳ್ಳಲೇಬೇಕು ಎಂದು ನಿರ್ಧಾರ ಮಾಡಿದ್ದಾರೆ ಸುತ್ತಮುತ್ತಲಿನ ದಲಿತ ಸಮುದಾಯದ ರೈತರು. ಈ ಕೆರೆಯ ಸಂರಕ್ಷಣೆ ಸ್ಥಾಪನೆ 30 ವರ್ಷಗಳಿಂದ ತಾವು ಮಾಡಿದ್ದು, ಇದರಿಂದ ಸಾವಿರಾರು ಕಿಲೋಮೀಟರ್ಗಳಿಗೆ ನೀರಾವರಿಯ ವ್ಯವಸ್ಥೆಯಾಗಿದೆ. ದೂರದ ಆಂಧ್ರ ಪ್ರದೇಶದ ಊರುಗಳಿಗೂ ಸಹ ಈ ನೀರು ತಲುಪುವಂತಹ ವ್ಯವಸ್ಥೆಯನ್ನು ಕಲ್ಪಿಸಿರುವಂತಹ ರೈತಾಪಿ ಜನತೆ ಇಂದು ಆ ಕೆರೆಯ ಸಂರಕ್ಷಣೆಗೆ ಒದ್ದಾಡುತ್ತಿದ್ದಾರೆ. ದಲಿತ ಸಮುದಾಯದ ರೈತರು ಎಷ್ಟೇ ಮನವಿಗಳನ್ನು ನೀಡಿದರೂ ಯಾವ ಇಲಾಖೆಯೂ ಸ್ಪಂದಿಸುತ್ತಿಲ್ಲ. ಹಾಗಾಗಿ ಸಮುದಾಯ ಟಿವಿಯು ಈ ರೈತಾಪಿ ಜನರ ಹೋರಾಟಕ್ಕೆ ಕೈ ಜೋಡಿಸಿದೆ. ಈ ವಿಶೇಷ ಸುದ್ದಿಯನ್ನು ನೋಡುತ್ತಿರುವಂತ ತಾವುಗಳು ಈ ಹೋರಾಟಕ್ಕೆ ಕಾಮೆಂಟ್ ಮಾಡುವುದರ ಮುಖಾಂತರ ಧ್ವನಿಗೂಡಿಸಿ ಕೈ ಜೋಡಿಸಬೇಕಾಗಿ ಸಮುದಾಯ ಟಿವಿಯು ಮನವಿಯನ್ನು ಮಾಡುತ್ತಿದೆ. ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ. ಸಮುದಾಯ ಟಿವಿಯು ಜನರ ಸಮಸ್ಯೆಗಳು ಎಲ್ಲಿರ್ತವೆ ಅಲ್ಲಿಗೋಗಿ ಬೆಳಕು ಚೆಲ್ಲತ್ತೆ, ನ್ಯಾಯದ ಪರವಾಗಿ ನಿಲ್ಲತ್ತೆ, ಹೋರಾಟದ ಪರವಾಗಿ ನಿಲ್ಲತ್ತೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಇದು ನಮ್ಮ ಸಿದ್ಧಾಂತ. ನಮ್ಮ ಪ್ರಕೃತಿ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ, ರೈತಾಪಿ ಜನ ಚೆನ್ನಾಗಿದ್ರೆ ನಾಡು ಚೆನ್ನಾಗಿರ್ತದೆ, ಕಾಡು ಚೆನ್ನಾಗಿದ್ರೆ ನಾಡು ಚೆನ್ನಾಗಿರ್ತದೆ. ಆದರೆ ಪ್ರಕೃತಿಯನ್ನು ಸಂರಕ್ಷಿಸುವಂಥ ರೈತಾಪಿ ಜನಕ್ಕೆ ಇವತ್ತು ಅವರ ನೋವುಗಳು ಬಹಳಷ್ಟಿದ್ದಾವೆ. ಅದಕ್ಕೆ ಸರ್ಕಾರವೂ ಸ್ಪಂದಿಸಲ್ಲ, ಸರ್ಕಾರಿ ಅಧಿಕಾರಿಗಳು ಸ್ಪಂದಿಸಲ್ಲ, ಯಾವ ಹೋರಾಟಗಳು ಬರಲ್ಲ. ಜೊತೆಗೆ ನಮ್ಮ ಮಾಧ್ಯಮಗಳು ಕೂಡ ಈ ಕಡೆ ಬರಲಿಕ್ಕೆ ಬಹಳ ಕಷ್ಟ ಆಗ್ತಿದೆ, ದುರ್ಲಭ ಆಗಿ ಇಲ್ಲಿ ಬರ್ತಿಲ್ಲ ಅಂತ ಹೇಳ್ತಾರೆ. ಬರೀ ನಗರ ಪ್ರದೇಶದಲ್ಲೇ ಇರ್ತಾರಂತ. ಇದನ್ನು ಸುಳ್ಳು ಮಾಡಬೇಕು ಅಂತ ಸಮುದಾಯ ಟಿವಿಲಿ ಬಂದಿದೆ. ನಮ್ಮ tumkur ಜಿಲ್ಲೆಯ thimmanayakanahalliಯಲ್ಲಿ thimmanayakanahalli ಕೆರೆ ಅಂತ ಇದೆ. ಈಗಾಗಲೇ ನೀವು ನಮ್ಮ ಕೆರೆಯ ಎಲ್ಲ ವಿಜುವಲ್ಸ್ ಅಲ್ಲಿ ನೋಡಿರ್ತೀರಿ. ನೋಡಿ, ಇದು ಸುಮಾರು 30 ವರ್ಷಗಳ ಹಿಂದೆ ಈ ಊರಲ್ಲಿ ಇರ್ತಕ್ಕಂಥ ನವ ಯುವಕರೆಲ್ಲ ಸೇರ್ಕೊಂಡು 19 ರೂಪಾಯಿ ಕೂಲಿಗೆ ನಮ್ಮೂರಿಗೆ ಒಳ್ಳೇದಾಗ್ಲಿ, ನಮ್ಮ ನೀರು ಸಾವಿರಾರು ಲಕ್ಷಾಂತರ ಜನಕ್ಕೆ ಹೋಗಿ ಅನುಕೂಲ ಆಗಲಿ, ರೈತರಿಗೆ ಬೆಳೆ ಬೆಳೆಯೋದಕ್ಕಾಗಲಿ, ಆ ಬೆಳೆಯಿಂದ ಅನ್ನ ಸಿಗ್ಲಿ ಅಂತ ಹೇಳಿ ಸದುದ್ದೇಶದಿಂದ ಮಾಡಿದ್ದಾರೆ. ಅಂಥ ಒಂದು ಕೆರೆಗೆ ಇವತ್ತು ಆಪತ್ತು ಬಂದಿದೆ. ಆ ಸಮಸ್ಯೆಗಳನ್ನ ಅವ್ರು ಎಷ್ಟು ಅಳಲು ತೋಡ್ಕೊಂಡ್ರು ಕೂಡ ಜನಪ್ರತಿನಿಧಿಗಳು ಸ್ಪಂದಿಸ್ತಾ ಇಲ್ಲ. ಓಟ್ ಹಾಕ್ಸ್ಕೊಳ್ತಾರೆ, ಗೆಲ್ತಾರೆ, ಮಾಡ್ತೀವಿ ಅಂತಾರೆ, ಹೋಗ್ಬಿಡ್ತಾರೆ. ಸರ್ಕಾರಿ ಅಧಿಕಾರಿಗಳು ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ಸಮಸ್ಯೆಯನ್ನ ವರ್ಗಾಯಿಸ್ತಾ ಇದ್ದಾರೆ. ಅಧಿಕಾರಿಗಳು ಹೇಳ್ತಾರೆ ಇದು ನಮ್ಮ ಸಮಸ್ಯೆ ಅಲ್ಲ, ಅರಣ್ಯ ಇಲಾಖೆಯವರು ಹೇಳ್ತಾರೆ ನೋಡಿ ಸ್ವಾಮಿ ಇದು ನಮ್ದಲ್ಲ, ನೋಡಿ ಕಳ್ಳನ್ಗೊಂದು ಪಿಳ್ಳೆನೆವ ಅಂತ ಹೇಳ್ತಾರೆ ದೊಡ್ಡವರು. ಇದು ಸತ್ಯ ಅನ್ಸತ್ತೆ. ಈ ವಿಷಯವನ್ನ ತಿಳ್ಕೊಂಡಾಗ ನೀರು ಪೋಲಾಗ್ತಾ ಇದೆ, ಕಳ್ಳಿ ಬೆಳೆದಿದೆ, ಸ್ವಚ್ಛತೆ ಇಲ್ಲ, ಸುರಕ್ಷತೆ ಇಲ್ಲ. ನೀರು ಪೋಲಾಗೋದನ್ನ ನಿಲ್ಲಿಸಿದ್ರೆ ಬಹಳಷ್ಟು ರೈತರಿಗೆ ವ್ಯವಸಾಯಕ್ಕೆ ಅನುಕೂಲ ಆಗುತ್ತೆ. ಇಷ್ಟು ವಿಚಾರಗಳು ನಾನು ಹೇಳ್ಬೇಕಾದ್ರೆ ನಾನೇ ಉದ್ರೇಕ ಆಗ್ತಾ ಇದ್ದೀನಿ. ಏನಕ್ಕಂದ್ರೆ ನಮ್ಮ ರೈತರು ಇಲ್ಲ ಅಂದ್ರೆ ನಾವ್ ಯಾರು ಇಲ್ಲ. ದಯವಿಟ್ಟು ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಸರ್ಕಾರಿ ಅಧಿಕಾರಿಗಳಾದವರು ಕೂಡ ಅವರ ತಾತ ಮುತ್ತಾತಂದ್ರು ಕೂಡ ವ್ಯವಸಾಯದಿಂದನೇ ಬಂದಿರ್ತಾರೆ. ಇದನ್ನ ಅವರು ಮರೀದೆ ನಿಜವಾಗ್ಲೂ ಬದ್ಧತೆ ಇದ್ರೆ ಇಂಥ ಸಮಸ್ಯೆಗಳು ಬರ್ದೇ ಇರ್ತಾರೆ ನೋಡ್ಕೋಬೇಕು, ರೈತರ ಕೈ ಹಿಡಿಬೇಕು.
ನಾವು thimmanayakanahalli ಕೆರೆ ಅಭಿವೃದ್ಧಿ ಸಂಘ ಮಾಡಿಕೊಂಡು ನಾವು ಹಳ್ಳಿಗೆ ಮತ್ತು ನಮ್ಮ ರೈತಾಪಿ ವರ್ಗಕ್ಕೆ ಅನುಕೂಲ ಆಗಲಿ ಮತ್ತು ಕೆರೆ ಅಭಿವೃದ್ಧಿ ಆಗಲಿ, ಎಲ್ಲ ಸಾವಿರಾರು ಜನಕ್ಕೆ ಒಂದು ಅನುಕೂಲ ಆಗಲಿ ಅಂತೇಳಿ ನಾವು ಸುಮಾರು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕೆರೆ ಅಭಿವೃದ್ಧಿ ಸಂಘ ಮಾಡಿಕೊಂಡು ಹೋರಾಟ ಮಾಡಿದ್ವಿ. ಮತ್ತು ಸುಮಾರು ಇಲಾಖೆಗಳಿಗೆ ನಾವು ಅರ್ಜಿಗಳು ಕೊಟ್ಟಿವಿ. ಸುಮ್ಮನೆ ಅಕ್ನಾಲಜ್ಮೆಂಟ್ಗಳು ಇಟ್ಕೊಂಡು ನಾವು ಸುಮ್ಮನೆ ಕಾಲ ಕಳೀತಾ ಇದ್ದೀವಿ. ಸುಮಾರು ಸಣ್ಣ ನೀರಾವರಿ ಇಲಾಖೆ ಇಂಜಿನಿಯರ್ಗಳು ಬಂದು ಹೋದ ವರ್ಷ ಬಂದು ಸುಮ್ಮನೆ ನೋಡಿಬಿಟ್ಟು ಸರಿ ಸರಿ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಹೇಳೋದವರು ಇಲ್ಲಿವರೆಗೂ ತಿರುಗಿ ನೋಡಿಲ್ಲ. ಇಲ್ಲಿ ಕಾಡಂಚಿನ ಪಕ್ಕದಲ್ಲಿ ಇದು ಕೆರೆ ಇದೆ, ನೀರಿಂದು ಈ ಬೆಟ್ಟದ ನೀರೆಲ್ಲ ಒಳ್ಳೆ ನೀರು ಬಂದು ಇಲ್ಲಿ ಸ್ಟಾಕ್ ಆಗಬೇಕು, ಎಲ್ಲ ಪೋಲಾಗ್ತಾ ಇದೆ, ಏನು ಪ್ರಯೋಜನ ಇಲ್ಲ. ಪ್ರಾಣಿಗಳಿಗಾಗಲಿ ದನ ಕರುಗಳಿಗಾಗಲಿ ಒಂದು ಅನುಕೂಲ ಇದೆ. ಆದ್ರೂ ಇದು ಯಾವುದೇ ಇಲಾಖೆಯರಾಗಲಿ ಮತ್ತು ಜನಪ್ರತಿನಿಧಿಗಳಾಗಲಿ ತಕ್ಕ ಯಾವುದೂ ಕಿವಿಗೆ ಹಾಕೊಳ್ಳೋದಿಲ್ಲ ಸರ್. ಮತ್ತು ಎಲ್ಲ ಇಲಾಖೆಗೂ ನಾವು ಅರ್ಜಿ ಕೊಟ್ಟಿದ್ವಿ.
ಅರಣ್ಯ ಇಲಾಖೆ ಅವ್ರು ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ಸ್ಪಂದಿಸೋದೇ ಇಲ್ಲ. ಇದು ನಮ್ಮ ಅರಣ್ಯ ಇಲಾಖೆದು ಇದು, ನೀವು ಇದಕ್ಕೆ ಇದು ಬರಬಾಡ್ರಿ, ಇಲ್ಲಿ ಮಣ್ಣು ತೆಗಿಬಾಡ್ರಿ, ಮತ್ತೆ ಏನೇ ಅದು ಏನು ತೆಗಿಬಾಡ್ರಿ.
ಅರಣ್ಯ ಇಲಾಖೆ ಅಂತಂದ್ರೆ ಸರ್ವೆ ನಂಬರ್ ಇದೆ ಇದಕ್ಕೆ.
ಸರ್ವೆ ನಂಬರ್ ಇದೆ ಸರ್,
ಎಷ್ಟಣ್ಣ ಸರ್ವೆ?
85 ನಂಬರ್ ಇದು. ಇದು ಎಲ್ಲ ರೈತರುಗಳು ದುಡ್ಡು ತಗೊಂಡಿದ್ದಾರೆ. ಇದು ಸರ್ವೆ ನಂಬರ್ ಇದು.
ಇದೆ, ರೈತರು ದುಡ್ಡು ಇವರು ಪಂಚಾಯತ್ ಅವ್ರು ಬಂದು ಹರಾಜ್ ಹಾಕಿ ಅದು ದುಡ್ಡು ತಗೊಳ್ತಾರೆ.
ತಗೊಂಡಿದ್ದಾರೆ.
ಸಮಸ್ಯೆ ಹೇಳಿದಾಗ ಮಾತ್ರ ಇದು
ಸ್ಪಂದಿಸೋದೇ ಇಲ್ಲ. ನಿಮ್ಮ ಸಮುದಾಯ ಟಿವಿಯವರು ಮತ್ತೆ ಈ ಪ್ರಶ್ನರು ಏನಾದ್ರು ನಮಗೆ ಒಂದು ಅನುಕೂಲ ಆಗ್ತದೆ ಅಂತ ಆಶ್ವಾಸನೆ ಇದೆ, ನಮಗೆ ನಂಬಿಕೆ ಇದೆ. ನಿಮ್ಮಿಂದ ಆದ್ರೂ ನಮ್ಗೆ ಅನುಕೂಲ ಆಗುತ್ತೆ ಅಂತ ಒಂದು ಇದಿದೆ ಸರ್.
ಅರಣ್ಯ ಇಲಾಖೆಗೆ ನಿಮ್ಮ ಗ್ರಾಮದ ಈ ಸಮಸ್ಯೆ ಬಗ್ಗೆ ಅಥವಾ ಈ ಸರ್ವೆ ನಂಬರ್ಗಳ ಮಾಹಿತಿ ಇದೆಯಲ್ಲ?
ಅವ್ರು ಜಾಸ್ತಿ ದೌರ್ಜನ್ಯ ಮಾಡ್ತಾರೆ ಸರ್. ಬಂದರು ಸ್ವಲ್ಪ ಮಣ್ಣು ತೆಗೆದ್ರು ಜಾಸ್ತಿ ಗಲಾಟೆ ಮಾಡ್ತಾರೆ. ಸರ್ವೆ ನಂಬರ್ ಅಂದ್ರೂ ಕಾಡು ಕಾಡು ಅಂತ ಹೇಳ್ತಾರೆ.
ಕಾಡಿದ್ರೆ ಬೇಲಿ ಹಾಕ್ಬಿಟ್ಟು ಅವ್ರು ಸಂರಕ್ಷಣೆ ಮಾಡ್ಬೇಕಿತ್ತು.
ಈಗ ಬರೋದೇ ಅಲ್ವಲ್ಲ ಸರ್ ಇಲ್ಲಿ. ಹೆಂಗೆ ರೈತರುಗಳಿಗೆ ಸೊಪ್ಪುಗಳಿಗೆ ಸೊಪ್ಪು ಅಂತಂದ್ರೆ ಗಲಾಟೆ ಮಾಡ್ತಾರೆ, ಯಾಕೆ ಮರ ಕಡಿತೀರಾ ಅಂತ ಹೇಳ್ತಾರೆ. ಸುಮ್ಮನೆ ಗಲಾಟೆ ಮಾಡ್ತಾರೆ. ಮೇನ್ ಬಂದ್ಬಿಟ್ಟು ಹೂಳು ಎತ್ತಿಸ್ಬೇಕು ಇಲ್ಲಿ. ಹೂಳಿದ್ರೆ ನೀರು ನಿಲ್ಲುತ್ತೆ. ಹೂಳೇನೋ ಎತ್ತಕ್ ಹೋದ್ರೆ ಜಗಳ, ಅವರೇ ಬರ್ತಾರೆ ಪೊಲೀಸ್.
ನೀವೇ ಶ್ರಮ ವಹಿಸಿ ನೀವೇ ಜಗಳ
ನಾವು ಜಗಳ ಸರ್, ಜಗಳ.
ವರ್ಷದಿಂದ ಹೇಳ್ತಾ ಇದ್ದೀವಿ, ಆ ತೂಬು ನೀರು ಹೋತೈತೆ, ಒಬ್ಬರು ಕಿವಿಗೆ ಹಾಕೊಂಡಿಲ್ಲ. ಆ ಕೆರೆ ಮೇಲೆ ಬೇಲಿ ಬೆಳೆದು ಈ ಗಿಡ ಗೆಂಟೆ ವಿಪರೀತ ಬೆಳೆದು ಬಿಟ್ಟೈತೆ. ನೀಲಗಿರಿ ಮರ ಎಲ್ಲ ಹತ್ಕೊಂಡ್ಬಿಟ್ಟವೆ ಏರಿ ಮೇಲೆ. ನೋಡಿ, ಏರಿನೇ ಹೊಡೆದೋತವೆ.
ತೆರವುಗೊಳಿಸಿ ಅಂತ ಹೇಳಕ್ಕಾಗಲ್ವಾ ನೀವು?
ಎಷ್ಟೋ ತಡ ಹೇಳಿದೀವಿ ಸರ್, ಒಬ್ರು ಕಿವಿಗೆ ಹಾಕ್ಯಂತ ಇಲ್ಲ.
ಹೌದಾ? ರೈತರು ತಿರುಗಿ
ವರ್ಷದಿಂದ ಹೇಳ್ತಾ ಇದ್ದೀವಿ, ಹಿಂಗ್ ಹೋತಾವ್ ನೀರು ದಮ ದಮನ ದಮ ದಮ ಹೋತಾವೆ, ನೋಡಿ ನೋಡಿ ಅಂತ ಬೇಜಾನ್ ಇದ್ ಮಾಡಿದ್ವಿ. ನಾವು ನಿಲ್ಸಿದ್ವಿ, ಏನೇನೋ ಪ್ರಯತ್ನ ಮಾಡಿದ್ವಿ, ಆಗ್ಲಿಲ್ಲ. ಪೈಪ್ ತಂದು ಹಿಂದೆಗಡೆ ಎಲ್ಲ ತೂಬ್ ಮುಚ್ಚಿ ಮಣ್ಣು ಹೊಡ್ಸಿ JCB ತಂದು ಏನೇನೋ ಮಾಡಿದ್ವಿ, ಆಗ್ಲಿಲ್ಲ.
ನೋಡಿ, ಕೆರೆ ಇದ್ದಿದ್ದು ನೋಡಿ ಎಷ್ಟು ದನಕರುಗಳು ಎಲ್ಲೆಲ್ಲಿಂದ ಬರ್ತವೆ ದನಕರುಗಳು ಇಲ್ಲಿ?
ನೋಡಿ, ಇದು thimmanayakanahalli, ದುರ್ಗದಳ್ಳಿ ಇವೆಲ್ಲ ಇಲ್ಲಿಗೆ ಬರೋದೆ ನೀರಿಗೆ, ನೀರು ಕುಡಿತವೆ. ಆಡು, ಕುರಿ ಎಲ್ಲ ಬರ್ತವೆ.
ಇಲ್ಲಿರೋ ಮೆಂಬರು ಏನೋ ಪ್ರಯೋಜನ ಇಲ್ಲ ಸರ್. ಯಾವ ಸುಮ್ಮನೆ ಇಲ್ಲಿ ಅಡ್ಡಾಡ್ತಾರೆ, ಏನು ನೋಡಿ ಎಲ್ಲ ಬೆಳೆದೈತೆ, ಏನು ನೋಡೋದ. ದುರ್ಗದಳ್ಳಿ ನೋಡೋಗಿ ಎಲ್ಲ ಕ್ಲೀನ್ ಆಗಿದೆ.
ನಿಮ್ಮ ಗ್ರಾಮವನ್ನ ಇಲ್ಲಿ ನಿರ್ಲಕ್ಷ್ಯ ಮಾಡ್ತಾರೆ.
ನಿರ್ಲಕ್ಷ್ಯ ಮಾಡ್ತಾರೆ.
ಈಗ ಒಂದು ವೇಳೆ ನೀವು ಇಷ್ಟು ಮನವಿ ಕೊಟ್ಟರು ಮಾಡಲ್ಲ ಅನ್ಕೊಳ್ಳಿ, ಕೊನೆಗೆ ನಿಮ್ದು ಕೊನೆ ಕ್ರಮ ಏನಿರುತ್ತೆ?
ಸೊ ಹೋರಾಟ ಮಾಡ್ತೀವಿ ಸರ್, ಅಷ್ಟೇ.
ಹೋರಾಟ ಮಾಡ್ತೀವಿ.
ಹೋರಾಟ ಮಾಡ್ತೀವಿ.
ನೆಕ್ಸ್ಟು ಯಾವ ಪಂಚಾಯತಿಯನ್ನು ಅಭಿವೃದ್ಧಿ ಅಧಿಕಾರಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನಾಗಿರ್ಬೋದು, ಊರೊಳಿಕೆ ಬಿಟ್ಕೊಳಲ್ಲ ನಾವು, ಸರಿನಾ? ಊರೊಳಿಕೆ ಬಿಟ್ಕೊಳಲ್ಲ. ಆಮೇಲೆ ಹರಾಜು ಕೂಗ್ಸಲ್ಲ. ಬೇಲಿ ಕಡಿಬೇಕು, ಎಲ್ಲ ಹೂಳೆಲ್ಲ ಎತ್ತಿಸ್ಬೇಕು, ಕೆರೆ ಅಭಿವೃದ್ಧಿ ಆಗಬೇಕು, ಅವಾಗ ಮಾತ್ರ ನಾವು ಊರೊಳಗೆ ಬಿಟ್ಕೊಂತೀವಿ. ಇದುವರೆಗೂ ನಾವು ಬಿಟ್ಕೊಳಲ್ಲ.
ಆಮೇಲೆ MLA ಈಗ 2 ವರ್ಷ ಆಗೈತೆ ಸುರೇಶ್ ಗೌಡ ಅಂತ ಹೇಳಿ, ಅವ್ರಿಗೆ ತಲೆ ಹಾಕಿ ಮನಗಿಲ್ಲ. ಯಾವತ್ತು ಹೋಗಿರೋರು ಇದುವರೆಗೆ ಬಂದೇ ಇಲ್ಲ, ಗೆದ್ದಿಸ ಹೋಗಿರೋದು.
ಹೇಳ್ತೀನಿ, 2011ರಲ್ಲಿ ಗೆದ್ದಿದ್ದಾಗ ಒಂದು ಸ್ವಲ್ಪ ರೋಡ್ ಹಾಕ್ಸ್ಕೊಟ್ಟಿದ್ರು, ಅಷ್ಟು ಬಿಟ್ಟರೆ ಮೊನ್ನೆ 2023ರಿಂದ 24, 25 2.5 ವರ್ಷ ಆಯ್ತೆ, ಇದುವರೆಗೂ ತಲೆ ಹಾಕಿಲ್ಲ. ಯಾಕೆ ಹೇಳು?
ಓಟ್ ಕೇಳಕ್ ಬರ್ಲೇಬೇಕಲ್ಲ ಮತ್ತೆ.
ಬಂದೇ ಬರ್ತಾರೆ ಸರ್, ಅವಾಗ
ಸರ್ ಎಲ್ಲ SC ಜನಾಂಗ. ಯಾಕೆ ಹೇಳಿ, SC ಅವ್ರಿಗೆಲ್ಲ ಓಟ್ ಹಾಕಿಲ್ಲ, ನಾವು ಓಟ್ ಹಾಕಿಲ್ವಲ್ಲ, ಅದಕ್ಕೆ ಒಂಥರ ವಿಂಗಡಿಸ್ತಾರೆ. ಇಲ್ಲಿ ನಮ್ಗೆ ಲೀಡ್ ಬಂದಿಲ್ಲ, ಈ ಗ್ರಾಮನ ಅಭಿವೃದ್ಧಿ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅವ್ರು ಈ ಕಡೆ ತಲೆ ಹಾಕಿಲ್ಲ.
ಓ, ಅಂದ್ರೆ ಅವ್ರ ಪ್ರಕಾರ ನೀವು ಓಟ್ ಹಾಕಿಲ್ಲ, ಅದಕ್ಕೆ ನಿಮಗೆ ಇದೊಂಥರ ಶಿಕ್ಷೆ ಕೊಟ್ಬಿಡೋಣ
ಹೌದು ಸರ್, ಖಂಡಿತವಾಗ್ಲು. ನೀವು ಆ ಕಡೆ ಒಂದುಡ್ಕೆ, ಆ ಕಡೆ ಬೆಳ್ಳಾವಿ ಆ ಕಡೆ ನೋಡಿ, ಆ ಕಡೆ ಎಲ್ಲ ಎಷ್ಟು ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡ್ಕೊಂಡು ಅಧ್ಯಕ್ಷರಿಂದ ಹಿಡ್ಕೊಂಡು ಚೆನ್ನಾಗವ್ರೆ. ಈ ಕಡೆ ಒಬ್ರು ಈ ಕಡೆ ತಲೆ ಹಾಕ್ತಾ ಇಲ್ಲ.
ಇಡೀ ಊರ್ಡಿಗೆರೆ ಹೋಬಳಿಲಿ ಆದಿ ಕರ್ನಾಟಕ ಅನ್ನೋದು 150 ಮನೆ ಸರ್ ಟೋಟಲ್. ಒಂದೇ ಊರು, ಯಾವ ಜನನೂ ಇಲ್ಲ, ಒಂದೇ ಜನ ಇರೋದು. ಒಂದು ಅಭಿವೃದ್ಧಿ ಇಲ್ಲ, ಏನೂ ಇಲ್ಲ.
ಇದು ಊರ್ಡಿಗೆರೆ ಹೋಬ್ಳಿಗೆ ಏನ್ SC colony ಅಂತ ಇದೆಯೋ, thimmanayakanahalli ದೊಡ್ಡ ಗ್ರಾಮ, 180 ಮನೆ ಇದಾವೆ, ಸರ್ವೆ ನಂಬರು ಜಾಸ್ತಿ ಇದಾವೆ.
ಈಗ ಮತದಾನ ಅಂದ್ರೆ ಅದು ಗೌಪ್ಯವಾಗಿರೋದಂತ. ನಮ್ಗೆ ಓಟ್ ಹಾಕಿದಾನ ಬಿಟ್ಟಿನ ಒಬ್ಬ ಚುನಾಯಿತ ಪ್ರತಿನಿಧಿ ಗೆದ್ದ ಅಂದ್ರೆ ಇಡೀ ಆ ಕ್ಷೇತ್ರಕ್ಕೆಲ್ಲಾನು ಆತನೇ ಜನಪ್ರತಿನಿಧಿ ಅಂತ. ಅದನ್ನ ಯಾವುದೇ ತಾರತಮ್ಯ ಮಾಡಿದ್ರೆ ಎಲ್ಲ ಸಮಸ್ಯೆ ಬಗೆಹರಿಸ್ಬೇಕು. ಸೊ ಅವರು ನೀವು ಓಟ್ ನಮ್ಗೆ ಹಾಕಿಲ್ಲ ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡು ಬೇಕಂತ ದ್ವೇಷ ಸಾಧಿಸಿ ನಿಮ್ಗೆ ಸಮಸ್ಯೆಗಳೇ
ಈ ಕೆರೆ ಅಭಿವೃದ್ಧಿ ಸಮಸ್ಯೆ ಹೇಳ್ತಾ ಇಲ್ಲ ನಾವು, ಊರಿನ ಬೇಜಾನ್ ಸಮಸ್ಯೆ ಇದಾವೆ. ಚರಂಡಿ ಸಮಸ್ಯೆ ಆಗಿರ್ಬೋದು, ಆಮೇಲೆ ಗ್ರಾಮ ನೈರ್ಮಲ್ಯ ಸಮಸ್ಯೆ ಆಗಿರ್ಬೋದು, ಆಮೇಲೆ ಒಂದು ನೀರಿನ ಸಮಸ್ಯೆ ಆಗಿರ್ಬೋದು, ಪ್ರತಿಯೊಂದು ಸಮಸ್ಯೆ ಐತೆ. ಪ್ರತಿಯೊಂದು ಸಮಸ್ಯೆ ಇದ್ರೂ ಪಂಚಾಯತಿಯಿಂದ ಹಿಡ್ಕೊಂಡು, ತಾಲೂಕ್ ಪಂಚಾಯತಿಯಿಂದ ಹಿಡ್ಕೊಂಡು, MLA ಅವರು ಇಂದ ಹಿಡ್ಕೊಂಡು, ಇಲಾಖೆಗಳಿಂದ ಹಿಡ್ಕೊಂಡು ಯಾರೂ ತಲೆ ಕೆಡಿಸ್ಕೊಳಲ್ಲ.
ನಾವು ಬರೀ 12 ರೂಪಾಯಿ ಕೂಲಿ ನಮ್ಮ ಜಮೀನಿಂದಲೇ ಮಣ್ಣು ಹೊಡೆದಿರೋದು, ಇದಕ್ಕೆ ಕೆರೆ ಮಾಡಿರೋದು.
ಮಾಡಿರೋದು.
ಫ್ರೀಯಾಗಿ ಮಣ್ಣು ಕೊಟ್ಟರು ನಾವೇ.
ನೀವೇ ಮಣ್ಣು ಕೊಟ್ಟಿದ್ದೀರಾ?
ಉಚಿವತ್ತು ಕೊಟ್ಬಿಟ್ರು.
ಸ್ಪಂದಿಸ್ತಾ ಇಲ್ಲ ಯಾರು?
ಸರ್ಕಾರದವ್ರು ಇದನ್ನ ಮಾಡ್ತಾ ಇಲ್ಲ. ಬೇಲಿ ಎಲ್ಲ ತೆಗಿಬೇಕು, ಏರಿ ಮ್ಯಾಗಲ್ ಬೇಲಿ ಒಳಗಡೆ ಕೆರೆ ಒಳಗಡೆ ಎಲ್ಲಾನ ಸರ್ವೆ ನಂಬರ್ ಎಲ್ಲಿ ಅಂತ ಕಾಯ್ತಾ ಅದನ್ನೆಲ್ಲ ಮಣ್ಣು ನೀಲಗಿರಿ ಮರ ಎಲ್ಲ ತೆಗೆದು ಆಚೆ ಇದು ಮಾಡ್ಬೇಕು.
ಈ ಕೆರೆಯಿಂದ ನೀರು ಈ ಕೆರೆಗೆ ಎಲ್ಲಿಂದ ನೀರು ಬರ್ತದೆ? ಹಾಗೆ ಈ ನೀರು ಎಲ್ಲೆಲ್ಲಿವರೆಗೂ ಹೋಗುತ್ತೆ ಅಣ್ಣ?
ಇದು ತೀರ್ಥ ಡ್ಯಾಮ್ನಿಂದ ಹಿಡ್ಕೊಂಡು ಮುಂದೆ ಪರ್ಗಿ ಕೆರೆ ಅಂತ ಐತ್ರಲ್ಲ, ಅಲ್ಲಿಗಂತಕ ಹೋಗ್ತದೆ ಆಂಧ್ರ ಸ್ಟೇಟಿಗೆ.
ಆಂಧ್ರ ಸ್ಟೇಟ್ವರೆಗೂ ಹೋಗುತ್ತೆ.
ಹಾಂ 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 ಇದು ಇನ್ನೂ ಹೋಗ್ತದೆ, ಹೋಗ್ತದೆ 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 ಹೋಗ್ತದೆ.
ಓ, ಅಂತ ಒಳ್ಳೆ ಜನ ಸಂಪನ್ಮೂಲ. ಇದನ್ನ ಸಂರಕ್ಷಣೆ ಮಾಡಿದ್ರೆ ಲಕ್ಷಾಂತರ ಜನಕ್ಕೆ ಇನ್ನೂ ಒಳ್ಳೇದಾಗತ್ತೆ. ಓ, ಹಂಗಾರೆ ಸುಮಾರು ನೂರಾರು ಕಿಲೋಮೀಟರ್ ಹರಿಯುತ್ತೆ.
100 ಕಿಲೋಮೀಟ್ರು. ಇವೆಲ್ಲ ಕೂಡ್ಕೊಂಡು ಹೋಗ್ಬಿಟ್ರೆ ಎಲ್ಲ ಕಾಡಾಗಲ್ ನೀರೆಲ್ಲ ಕೂಡ್ಕೊಂಡು ಹೋದ್ರೆ ವಾರಾಂಗಟ್ಲೆನೆ ಅಲ್ಲಿ ಕೆಳಗಡೆ ದಾಟಕ್ಕಾಗಲ್ವಂತೆ ಹಳ್ಳಗಳ, ಆ ಥರ ನೀರು ಹೋಗೋದು ಇಲ್ಲಿಂದ.
ಈಗ ನೀರು ಸೋರಿಕೆ ತಡೀಲಿಲ್ಲ ಅಂದ್ರೆ ನೀವು ಏನ್ ಹೇಳಿದ್ರೆ ಅದನ್ನೆಲ್ಲ ಮಾಡ್ಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಏನು ಅಪಾಯ ಇರುತ್ತೆ ಅಣ್ಣ?
ಮುಂದಿನ ಎಲ್ಲ ವೇಸ್ಟ್ ಆಗ್ತದೆ. ಈಗ ಏರಿ ಏರಿ ಉಳಿಯಲ್ಲ, ಏರಿ ಎಲ್ಲ ಬೇರ್ ಕಾಲಾಗ ಹಾಯ್ಸಿ ಹೋಗ್ಬಿಟ್ಟು ನೀರು ಅಂತಂದ್ರೆ ಏರಿ ಬಡ್ಡ ಅಂತ ಹೊರಟೋತಂದ್ರೆ ಇಂದವರಿಗೆಲ್ಲ ತೋಟ ತುಟಿಕೆ ಕಟ್ಕೊಂಡಿರೋಗೆಲ್ಲ ಎಲ್ಲ ಮನೆ ಮಾಟ ಎಲ್ಲ ಹೊರ್ಟೋಗ್ತದೆ.
ನಮ್ಮ ಹೆಸರು ಮಂಜುನಾಥ್ ಅಂತ ಮಾತು ಸರ್.
ಈಗ
ನಾವು SC ಸಮುದಾಯದವ್ರು ಸರ್. ಇಲ್ಲಿ ಪಕ್ಕ ದುರ್ಗದಳ್ಳಿ ಅಂತ ಇದೆ ಸರ್. ಆ ಕೆರೆಗೆ ಅಲ್ಲಿ ಎಲ್ಲ MLA ಬರ್ತಾರೆ, ಪಂಚಾಯತ್ ಬರ್ತಾರೆ, ನೀರಾವರಿಯವ್ರು ಬರ್ತಾರೆ. ಅಲ್ಲೆಲ್ಲ ಕ್ಲೀನಾಗಿ ಎಲ್ಲ ಚೆನ್ನಾಗಿ ಇದು ಮಾಡ್ಯಾರ ಸರ್. ಈ ಕಡೆ ನಮ್ಮ thimmanayakanahalli ನಮ್ಮ SC ಸಮುದಾಯ ನಮ್ಮ ಊರ್ ಕೆರೆಗೆ ಯಾರು ಬಂದು ಸುಮ್ಮನೆ ಬರ್ತಾರೆ, ಆಶ್ವಾಸನೆ ಕೊಡ್ತಾರೆ, ನೋಡ್ತಾರೆ, ಹೋಗ್ತಾರೆ ಸರ್. ಇಲ್ಲೆಲ್ಲ ನೀರು ಜಾಸ್ತಿ ಪೋಲಾಗ್ತದೆ. ಬೇಸಿಗೆಗೆ ಒಂದಿಷ್ಟು ನೀರಿರಲ್ಲ, ದನ ಕರುಗಳಿಗೆ ನೀರಿರಲ್ಲ. ಆಮೇಲೆ ಏರಿ ಮೇಲೆ ಸಿಕ್ಕ ಮರ ಗಿಡಗಳೆಲ್ಲ ತುಂಬ ಬೆಳ್ಕೊಂಡಿದೆ, ಅವೆಲ್ಲ ಕಡಿಸ್ಕೊಡ್ಬೇಕು ಸರ್. ಅನ್ಯಾಯ ಸರ್. ಅವರು ಯಾಕೆ ನಮ್ಮ SC ಸಮುದಾಯ ಯಾಕೋ ತಲೆನೇ ಕೆಡ್ಸ್ಕೊಳಲ್ಲ ಸರ್.
thimmanayakanahalli ಸರ್ವೆ ನಂಬರೇ ಜಾಸ್ತಿ ಇರೋದು.
ಒಂದು MLA sir, ದುರ್ಗದಳ್ಳಿಗೆ MLA ಬರ್ತಾರೆ ಸರ್. ನಮ್ಮ thimmanayakanahalli ಗೆ MLA ಬರಲ್ಲ ಸರ್. ಅಯ್ಯೇ ಅದೇನಂತ ಗೊತ್ತಿಲ್ಲ, ಅದೇ ಬರೋದಿಲ್ಲ ಸರ್. ಏನು ಅರ್ಜಿ ಕೊಟ್ಟರು ಬರೋದಿಲ್ಲ. ಇಲ್ಲ ಸರ್, ಯಾರು ಹಿಡ್ದಿಲ್ಲ ಸರ್, ಯಾರು ನೋಡಿಲ್ಲ ಸರ್. ಇದು ತುಂಬ ಕಾಡು ಸರ್, ಕಾಡಿನ ಕಡೆ ಯಾರು ಬರೋದಿಲ್ಲ. ಒಂಥರ ಕಾಡಿಗೆ ಸೇರ್ಕೊಬಿಟ್ಟಿದ್ದೀವಿ ಸರ್ ನಾವು.
ಊರ್ಡಿಗೆರೆ ಹೋಬಳಿಗೆ ನಮ್ಮ SC ಜನ ಇರೋದು ಇದೊಂದು ಊರ್ಡಿಗೆರೆ ತಾಲೂಕಿನೊಳಗೆ ಇದೇ ಊರಾಗೆ ಜಾಸ್ತಿ SC ಜನ ಇರೋದು.
ಈ ಕಡೆಗೆ ಯಾರು ಬಂದು ನೋಡೋದಿಲ್ಲ ಸರ್.
ಸಮಸ್ಯೆ ನೀರು ಅಲ್ಲಿ ಹೋಗ್ತಾ ಇರೋದಕ್ಕೆ ಇಲ್ಲಿ ಕೆರೆ ಇಷ್ಟೊತ್ತಿಗೆ ಅರ್ಧ ನೀರು ಬಂದಿರೋದು ಸರ್. ಫೋಲ್ ಆಗ್ತಾ ಇರೋದಕ್ಕೆ ಇಲ್ಲಿ ಸುಮ್ಮನೆ ವೇಸ್ಟ್ ಆಗ್ತೈತೆ, ರೈತರಿಗೂ ತೊಂದರೆ ಆಗ್ತೈತೆ.
ಅದೇ ಮಳೆಗಾಲ ಇಷ್ಟೊತ್ತಿಗೆ ತುಂಬಿ ತುಳುಕ್ಬೇಕಾಯ್ತಲ್ವ, ಯಾಕೆ ಇಷ್ಟು ನೀರು ಕಡಿಮೆ ಆಗಿದೆ?
ಅದೇ ಅಲ್ಲಿ ಹೋಗ್ತಾ ಇದೆಯಲ್ಲ ಸರ್, 24 ಅವರ್ ಹೋಗ್ತಾ ಇದೆ, ಒಂದು 4 ಇಂಚ್ ನೀರು ಹೋಗ್ತಾ ಇದೆ.
ಪೋಲಾಗಿ ಹೋಗ್ತಾ ಇದೆ. ಹಾ, ಅದನ್ನ ಸಮಸ್ಯೆ ಬಗೆಹರ್ಸಕ್ಕಾಗಲ್ವಾ? ಅದನ್ನ ನಿಲ್ಸಕ್ಕಾಗಲ್ವಾ?
ಸುಮಾರು ಎಲ್ಲ ಅರ್ಜಿ ಕೊಟ್ಟಿವಿ ಸರ್.
ಅಯ್ಯೋ, ನಾವು ಎಲ್ಲ ಇದು ಮಾಡಿದ್ದೀವಿ ಸರ್, ಮಣ್ಣು ಪಣ್ಣೆಲ್ಲ ಹಾಕಿ ಇದು ಮಾಡೀವಿ.
ನಾವೇ ರೈತರುಗಳೇ ಪಜಿತಿದ್ದೀವಿ
ಅವರು ಇವರು ಬೇರೆಯವ್ರಿಗೆಲ್ಲ ಹೇಳೀವಿ, ಅವರು ಪಂಚಾಯತಿ ಜಿಲ್ಲಾ ಪಂಚಾಯತಿ ಅವ್ರಿಗೆಲ್ಲ ಹೇಳೀವಿ. ಅವರು ಬರ್ದ ಕಾರಣ ನಾವೇ ರೈತರುಗಳೆಲ್ಲ ಸೇರ್ಕೊಂಡು ಇದು ಮಾಡೀವಿ. ಇದು ಮಾಡಿರೂ ನಿಲ್ತಾ ಇಲ್ಲ ಅದು.
ಸರ್. ಮಾಧ್ಯಮದ ವೀಕ್ಷಕರಿಗೆ ನಾವೇನು ಹೇಳೋಕ್ಕೆ ಇಷ್ಟಪಡ್ತೀವಿ ಅಂತಂದರೆ, ನಿಮ್ಮಿಂದ ನಮಗೆ ಒಂದು ಅನುಕೂಲ ಆದರೆ ತುಂಬ ಬಡ ರೈತ ಕುಟುಂಬದವ್ರಿಗೆ ಒಳ್ಳೆಯದಾಗ್ತದೆ, ಅದನ್ನು ಅಪೇಕ್ಷೆ ಪಡ್ತಾ ಇದ್ದೀವಿ. ಈ ಪಂಚಾಯತರಿಗೆ ಸುಮಾರು ಸತಿ ನಾವು ಹೇಳಿ ಅರ್ಜಿ ಕೊಟ್ಟಿವಿ. ಕೆರೆದ ಹರಾಜಿಗೆ ಮಾತ್ರ ಬರ್ತಾರೆ, ಹರಾಜಿಗೆ ಹೋಗ್ತಾರೆ. ಕೆರೆಗೆ ಅಂತ ಹೇಳಿ ಇಲ್ಲಿ 20 ಕೆರೆ ಆದಾಲಿಂದಲೂ ಒಂದು 25 ವರ್ಷ 30 ವರ್ಷ ಆಯಿತು, ಅವಾಲಿಂದಲೂ ಹರಾಜು ಮಾಡ್ತಾಯಿದ್ದಾರೆ. 10 ರೂಪಾಯಿ ಅನ್ನೋದು ಪಂಚಾಯತಿ ಕಡೆಯಿಂದ ಕೆರೆಗೆ ಏನಕ್ಕೂ ಹಾಕಿಲ್ಲ. ಪ್ರತಿ ವರ್ಷ ಬಂದು ಹರಾಜು ಮಾಡ್ಕೊಂಡು ಹೋಗ್ತಾರೆ, ಆದಾಯ ತಾಂತಾರೆ.
ಬಟ್ ಈ ಕೆರೆಯಿಂದ ಆದಾಯ ತಗೋತಾರೆ.
10 ರೂಪಾಯಿ ಪಂಚಾಯತಿಯಿಂದ ನಮ್ಮ ಕೆರೆಗೆ ಹಾಕಿಲ್ಲ. ಮೊನ್ನೆ ಕೇಳಿ ಮೀನುಗಾರ ಹೋಗಿ ಗಲಾಟೆ ಮಾಡೋ ಹೊತ್ತಿಗೆ ಬರ್ತೀವಿ ಅಂತ ಹೇಳಿದರು PDO ಅವರು, ಬಂದಿಲ್ಲ. ಇನ್ನು ಸುಮಾರು ಆಲೇ ಹೇಳ್ತಲೇ ಇದ್ದೀವಿ, ಬರ್ತಾ ಇಲ್ಲ.
ಹಾ,
ನಿಮ್ಮಿಂದ ಆದರೂ ಏನಾದರೂ ಜನಕ್ಕೆ ಸಹಾಯ ಆಗಲಿ ನಮ್ಮ ರೈತ ಬಾಂಧವರಿಗೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು thimmanayakanahalliಯ ಗ್ರಾಮಸ್ಥರ ಒಂದು ಅಳಲು. ಏನು ನೀವು ಸರ್ಕಾರಿ ಅಧಿಕಾರಿಗಳು ಯಾರ್ಯಾರು ಇದ್ದೀರಾ ನೋಡಿ, ಗ್ರಾಮೀಣ ಪ್ರದೇಶಕ್ಕೆ ಗಮನ ಹರಿಸ್ರಿ. ನಾನು ಈ ಥರ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಅಕ್ರಮವಾಗಿ ನಿಮ್ಗೆ ಲಂಚ ಬಂದ್ರೆ ಇಂಟ್ರೆಸ್ಟ್ ತೋರಿಸ್ತೀರಾ, ರೈತರ ಕಷ್ಟ ಬಂದ್ರೆ ಸ್ಪಂದಿಸಲ್ಲ ಅಂದ್ರೆ ಏನ್ರಿ ಪ್ರಯೋಜನ? ಹೊಟ್ಟೆಗೆ ಅನ್ನ ತಿಂತೀರಾ, ಏನ್ ತಿಂತೀರಿ ರೀ? ನೋಡಿ, ನೀವು ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು ನಾಳೆ ದಿನ ನೀವು ಹೊಟ್ಟೆಗೆ ಅನ್ನನೇ ತಿನ್ಬೇಕು. ಅನ್ನವನ್ನ ಕೊಡುವಂತ ಅನ್ನದಾತರು ಚೆನ್ನಾಗಿದ್ರೇನೆ ನಿಮ್ಮ ಮನೆಗೆ ಅನ್ನ ಬರೋದು. ಅವರ ಒಂದು ಶಾಪವನ್ನು ನೀವು ಕಟ್ಕೊಳಕ್ ಹೋಗ್ಬೇಡ್ರಿ. ಇದು ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದೀರಾ? ಕೆಲವು ಹೋರಾಟಗಾರರು ನಾನು ಮನವಿ ಮಾಡ್ಕೊಳ್ತೀನಿ, ಬಹಳಷ್ಟು ಹೋರಾಟಗಳು ಮಾಡ್ತೀರಾ, ನಮಗೆ ಪ್ರಶಂಸೆ ಕೊಡ್ತೀವಿ. ಆದ್ರೆ ನೀವು ಯೋಚನೆ ಮಾಡಿ, ಗ್ರಾಮೀಣ ಪ್ರದೇಶಕ್ಕೆ ಬರಲ್ಲ. ನೀವು ನಮ್ಮ ಗ್ರಾಮದ ಎಲ್ಲ ರೈತಾಪಿ ಜನವರ್ಗ ಏನ್ ಕೇಳ್ಕೊತಾ ಇದ್ದಾರೆ ಸರ್, ನಾವು ಕಾಡಿಗೆ ಹತ್ರ ಇರುವಂತ ಗ್ರಾಮ ಆಗಿರೋದಕ್ಕೆ ಯಾರೂ ಬರಲ್ಲ ಸರ್, ನಮ್ಗೆ ಗಮನ ಹರಿಸಲ್ಲ ಸರ್. ಹೆಂಗೆ ಬರಬೇಕು? ದನ ಕರುಗಳು, ಆಡು ಮರಗಳು ಮೇಯಿಸ್ಕೊಳ್ಳೋಕೆ ಬರಬೇಕು. ನಾವೇನೋ ನಾಲ್ಕನೆಯ ಬೃಹತ್ ಆಕಾರವಾದಂತಹ ವಿಶ್ವ ಆರ್ಥಿಕವಾದಂತಹ ದೇಶ ಆಗತ್ತೆ, ವಿಶ್ವಗುರು ಆಗತ್ತೆ ಅಂತ ಹೇಳ್ತೀವಿ. ನಾವು ಯಾವ್ದು ಪಕ್ಷ ಪರವಾಗಿ ಯಾವ್ದು ಪಕ್ಷದ ವಿರುದ್ಧವಾಗಿ ಮಾತಾಡ್ತಾ ಇಲ್ಲ. ಬಹಳ ನೋವಾಗ್ತಾ ಇದೆ. ರೈತಾಪಿ ಜನಕ್ಕೆ, ಗ್ರಾಮೀಣ ಪ್ರದೇಶದ ಜನಕ್ಕೆ ನಾವು ಸಹಾಯ ಮಾಡಬೇಕು. ಕಾಡಿದ್ರೇನೆ ನಾಡು. ನೋಡಿ, ಇಷ್ಟು ಅದ್ಭುತವಾಗಿ ಕೆರೆಯನ್ನ ಅವರೆಲ್ಲ ಸಂರಕ್ಷಿಸಿ ಇಟ್ಕೊಂಡಿದ್ದಾರೆ. ಬರೀ ಅವರೊಬ್ಬರಿಗೋಸ್ಕರನೇ ಅಲ್ಲ. ಈ ನೀರು ಬಂದ್ರೆ ನಿಮ್ಮೊಬ್ಬರಿಗೆ ಇರುತ್ತಾ? ಇಲ್ಲ ತಾನೆ. ಈ ನೀರು ತುಂಬಿ ಆಂಧ್ರದವರೆಗೂ ಹೋಗತ್ತೆ ಅಂದ್ರೆ ಆಂಧ್ರದಲ್ಲಿರೋರು ನಿಮ್ಮನ್ನ ನೆನ್ಸ್ಕೋತಾರ ಇಲ್ವಾ? ಅದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಅಲ್ವಾ ಹೆಸರು. ನೋಡಿ, ಕರ್ನಾಟಕದಿಂದ ನೀರು ಬರುತ್ತೆ ನಮಗೆ, ಶುದ್ಧ ಕುಡಿಯುವ ನೀರು ಬರುತ್ತೆ. ಯಾಕಂದ್ರೆ ಮಳೆ ನೀರನ್ನ ಶೇಖರಿಸೋದು ಅತ್ಯುತ್ತಮವಾದ ಕೆಲಸ. ಎಷ್ಟೋ ವಿಶ್ವಸಂಸ್ಥೆಗಳು ಲಕ್ಷಾಂತರ ಮಿಲಿಯನ್ಗಳನ್ನ ಕೊಟ್ಟು, ಬಿಲಿಯನ್ಸ್ ಕೊಟ್ಟು ಸಹಾಯ ಮಾಡ್ತಾ ಇದೆ ಆಫ್ರಿಕಾ ದೇಶದಂತ ದೇಶಗಳಿಗೆ. ನೀರು ಸಂರಕ್ಷಣೆ ಮಾಡಿ, ಪ್ರಕೃತಿ ಉಳಿಸ್ಕೊಳ್ಳಿ, ನಮ್ಮ ಹತ್ರ ಇಲ್ಲ, ನೀವು ಉಳಿಸ್ಕೊಳ್ಳಿ, ನಿಮ್ಮಿಂದ ಆದ್ರೂ ನಮ್ಮ ಓಝೋನ್ ಪದ್ರ ಹಾಳಾಗದೆ ಇರ್ಲಿ, ಪೊಲ್ಯೂಷನ್ ಹಾಳಾಗದೆ ಇಲ್ಲ, ಗ್ಲೋಬಲ್ ಅದೆಲ್ಲ ಆಗಿ ನಾಳೆ ದಿನ ವಿಷ ವಿಷ ಬರುತ್ತೆ ನಮ್ಗೆ, ಸೂರ್ಯನ ಬೆಳಕಲ್ಲಿ ಸ್ಕಿನ್ ಕ್ಯಾನ್ಸರ್ಗಳು ಬರುತ್ತೆ. ಇಷ್ಟು ಹೇಳೋದಕ್ಕೆ ಬಹಳ ನೋವಾಗ್ತಾ ಇದೆಯಪ್ಪ. ಎಲ್ಲಾ ಬುದ್ಧಿಜೀವಿಗಳೇ, ವಿದ್ಯಾಭ್ಯಾಸ ಜಾಸ್ತಿ ಆಗಿ ಆಗಿ ವಿವೇಕ ಕಡಿಮೆ ಆಗ್ತಾ ಇದೆಯೇನೋ ಅಂತ ನಾನಾದ್ರೂ ಭಾವಿಸ್ತಾ ಇದ್ದೇನೆ. ಸಮುದಾಯ ಟಿವಿ ಅಳಲಿಷ್ಟೇ. ಇಂಥ ರೈತಾಪಿ ಜನರ ಕಷ್ಟ ಅರ್ಥ ಮಾಡ್ಕೊಳ್ಳಿ, ಆ ಕಷ್ಟಕ್ಕೆ ಸ್ಪಂದಿಸಿ. ಯಾರ್ಯಾರು ಹೋರಾಟಗಾರ ಇದ್ರಿ, ಯಾರು ನೋಡ್ತಿದ್ರೆ ಸಮುದಾಯ ಟಿವಿಗೆ ನೀವು ಲೈಕ್ ಕೊಟ್ಟರು ಒಂದೇ, ಕೊಡದೆ ಹೋದ್ರು ಒಂದೇ, ಮಾಡದೆ ಹೋದ್ರು ಒಂದೇ, ದಯವಿಟ್ಟು ಇದನ್ನ ಒಂದು ಮಾಹಿತಿ ಅಂತ ತಿಳ್ಕೊಂಡು ನಮ್ಮ ಹೆಸರು ಹೇಳಬೇಡಿ, ನಮ್ಮ ವಾಹಿನಿ ಹೆಸರು ಹೇಳ್ಬೇಡಿ, ಬಂದ್ಬಿಟ್ಟು ಅವ್ರ ಕಷ್ಟ ಏನಂತ ಸ್ಪಂದಿಸಿ ತಗೊಂಡೋಗಿ ಈ ಮನವಿನ ಅಧಿಕಾರಿಗಳು ಕೊಡಿ, ಜನಪ್ರತಿನಿಧಿಗಳು ಕೊಡಿ, ಸಾಲು ಮಾಡಿಸಿ, ನೀರು ಪೋಲಾಗೋದನ್ನು ತಪ್ಪಿಸಿ, ಅವ್ರ ರಸ್ತೆ ಎಲ್ಲ ಸರಿ ಮಾಡಿಕೊಟ್ರೆ ಆ ನೀರಿಂದ ನಾಡ್ಗೂ ಒಳ್ಳೇದಾಗತ್ತೆ, ಪ್ರಪಂಚಕ್ಕೂ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದೀನಿ. ಆದ್ರಿಂದ ನಿಮ್ಮ ಹೋರಾಟಕ್ಕೂ ಕೂಡ ಅರ್ಥ ಇರುತ್ತೆ. ಸಾಮಾಜಿಕ ಕಳಕಳಿ ಇರೋಂಥ ನಮ್ಮ ಸಮುದಾಯ ಟಿವಿಯ ವೀಕ್ಷಕ ದೇವರುಗಳು, ಅವ್ರನ್ನ ವೀಕ್ಷಕ ದೇವರುಗಳಂತಾನೆ ಕರಿತೀವಿ. ಅಂಥ ವೀಕ್ಷಕ ದೇವರುಗಳು ದಯವಿಟ್ಟು ಇಂಥ ಒಂದು ಅಳಲನ್ನ ದಯವಿಟ್ಟು ಎಲ್ಲರಿಗೂ ಕೂಡ ತಲುಪಿಸೋ ಪ್ರಯತ್ನ ಪಡಿ. ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, it's humble request, humble request, ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯುವಕರಿಗೆ ನಾವು ಒಳ್ಳೆ ಹಾದಿ ಹಾಕೊಡ್ಬೇಕು. ಅವರು ಬೇಸತ್ತು ಬೇಸತ್ತು ಅವರು ಹೊಟ್ಟೋಗ್ಬಿಟ್ರೆ, ಪಲಾಯನವಾದ ಮಾಡ್ಬಿಟ್ರೆ, ನಗರಕ್ಕೆ ಹೋಗ್ಬಿಟ್ಟು ಯಾರು ಇರ್ತಾರೆ ಸ್ವಾಮಿ, ಯಾರು ಇರ್ತಾರೆ ಹೇಳಿ? ವ್ಯವಸಾಯ ಮಾಡೋದಕ್ಕೆ ನಮ್ಗೆ ಅನ್ನ ಎಲ್ಲಿಂದ ಸಿಗುತ್ತೆ, ಉತ್ತಮ ಗಾಳಿ ಎಲ್ಲಿ ಸಿಗುತ್ತೆ, ನೀರು ಸಿಗುತ್ತೆ. ದಯವಿಟ್ಟು ನಮ್ಮ ಸಂಪನ್ಮೂಲ ರಕ್ಷಣೆ ಮಾಡ್ಕೊಳ್ಳೋಣ. ನಮ್ಮ ರೈತರ ಒಂದು ಕೂಗಿಗೆ, ಆ ಒಂದು ಸಮಸ್ಯೆಗೆ ನಾವು ಕೈ ಜೋಡಿಸೋಣ. ಭೂಮಿ ತಾಯಿ ಇದ್ರೇನೆ ನಾವು, ಪ್ರಕೃತಿ ಇದ್ರೆ ನಾವು ಅಂತ ಹೇಳ್ತಾ ಮತ್ತೊಮ್ಮೆ ಸಮುದಾಯ ಟಿವಿ ಇಂತಹ ಒಳ್ಳೆ ವಿಚಾರಗಳನ್ನ, ಸಮಸ್ಯೆಗಳನ್ನ ಬೆಳಕು ಚೆಲ್ತದೆ. ಅದು ನಿಲ್ಲೋದೇ ಇಲ್ಲ, ನಮ್ಮ ಹೋರಾಟ ಯಾವತ್ತೂ ನಿಲ್ಲಲ್ಲ, ನ್ಯಾಯದ ಪರವಾಗಿರುತ್ತೆ ಅಂತ ಹೇಳ್ತಾ ಇದ್ದೇನೆ. ಕ್ಯಾಮರಾಮನ್ ದಯಾನಂದರ್ ಅವರೊಂದಿಗೆ, ವರದಿಗಾರ ರಾಮಕೃಷ್ಣ ಅವರೊಂದಿಗೆ ನಾನು ನಿಮ್ಮ ಅಂಜನ್ ಕುಮಾರ್. ನಮಸ್ಕಾರ.